ನಮಸ್ತೆ ಎಲ್ರಿಗೂ, ಇದು Oneindia Kannada, ನಾನ್ ಪ್ರತಿಮಾ. ಮಲೆ ಮಹದೇಶ್ವರ ವನ್ಯಜೀವಿ ಧಾಮದಲ್ಲಿ ಐದು ಹುಲಿಗಳು ವಿಷಪ್ರಾಶನಕ್ಕೆ ಬಲಿಯಾಗಿರುವುದು ನಿಜಕ್ಕೂ ಎಲ್ರಿಗೂ ಬಹಳ ಬೇಸರ ತರಿಸುವಂಥದ್ದು. ಇಂತಹ ದುರಂತ ನಡಿಬಾರ್ದಿತ್ತು ಅಂತ ಎಲ್ರು ಕೂಡ ಅಂದ್ಕೊಳ್ತಾರೆ. ಆದ್ರೆ ಅರಣ್ಯ ಇಲಾಖೆಯ ನಿರ್ಲಕ್ಷ್ಯ ಇಲ್ಲಿ ಎಷ್ಟಿತ್ತು, ಮನುಷ್ಯ ಹಾಗೂ ವನ್ಯಜೀವಿ ಸಂಘರ್ಷದ ಪಾತ್ರ ಕೂಡ ಇದರಲ್ಲಿದೆ. ಹುಲಿಗಳ ಸಂರಕ್ಷಣೆಯಲ್ಲಿ ಭಾರತ ವಿಶ್ವದಲ್ಲೇ ಮೊದಲ ಸ್ಥಾನದಲ್ಲಿದೆ. ಕಳೆದೊಂದು ದಶಕದ ಅವಧಿಯಲ್ಲಿ ದೇಶದಲ್ಲಿನ ಹುಲಿಗಳ ಸಂಖ್ಯೆ ದುಪ್ಪಟ್ಟಾಗಿದ್ದು ಮೂರ್ ಸಾವಿರದ ಆರುನೂರ ಐವತ್ತಕ್ಕೂ ಹೆಚ್ಚು ಹುಲಿಗಳು ಭಾರತದಲ್ಲಿದೆ. ವಿಶ್ವದ ಒಟ್ಟು ಹುಲಿಗಳಲ್ಲಿ ಶೇಕಡ ಎಪ್ಪತ್ತೈದರಷ್ಟು ಭಾರತದಲ್ಲೇ ಇದೆ. ಹುಲಿ ಸಂರಕ್ಷಣೆಯ ಸಾಧನೆ ಮೂಲಕ ವಿಶ್ವದ ಗಮನ ಸೆಳೆದಿರೋ ದೇಶದಲ್ಲಿ ಮನುಷ್ಯನ ಹಸ್ತಕ್ಷೇಪದಿಂದ ಹುಲಿಗಳ ದಾರುಣ ಸಾವುಗಳು ಕೂಡ ನಡೀತಾ ಇದೆ. ಈ ಸಾಲಿಗೆ ಈಗ ಹೊಸ ಸೇರ್ಪಡೆ ಚಾಮರಾಜನಗರ ಜಿಲ್ಲೆಯ ಹೂಗ್ಯಂ ವನ್ಯಜೀವಿ ವಲಯದ ಮೀನ್ಯಂನ ಕಾಡಿನಲ್ಲಿ ಸಂಭವಿಸಿರೋ ಐದು ಹುಲಿಗಳ ಸಾವು. ತಾಯಿ ಹುಲಿ ಹಾಗೆ ನಾಲ್ಕು ಮರಿ ಹುಲಿಗಳು ವಿಷ ಬೆರೆಸಿದ್ದ ಜಾನುವಾರಿನ ಕಳೆಬರ ತಿಂದು ದುರ್ಮರಣಕ್ಕೊಳಗಾಗಿವೆ. ಈ ಸಂದರ್ಭದಲ್ಲಿ ಈ ಸಂದರ್ಭದಲ್ಲಿ ಪರಿಸರ ಸಂರಕ್ಷಣೆಯಲ್ಲಿ ಹುಲಿಗಳ ಪಾತ್ರ ಯಾವ ರೀತಿಯಾಗಿರುತ್ತೆ, ಹುಲಿಗಳು ಯಾಕೆ ನಮ್ಗೆ ಬೇಕು, ಇದೆಲ್ಲದ್ರ ಬಗ್ಗೆ ಒಂದಷ್ಟು ಮಾಹಿತಿ ಕೊಡ್ತಾ ಇದ್ದೀನಿ. ರಾಜ್ಯದ ವನ್ಯಜೀವಿ ಸಂರಕ್ಷಣಾ ಕ್ಷೇತ್ರದಲ್ಲಿ ನಡೆದಿರುವಂತಹ ಅತ್ಯಂತ ದೊಡ್ಡ ದುರಂತ ಇದು. ಸ್ಥಳೀಯ ಅಧಿಕಾರಿಗಳ ಬೇಜವಾಬ್ದಾರಿತನ, ಕಾಡಂಚಿನ ಗ್ರಾಮಗಳ ಜನರ ದ್ವೇಷಕ್ಕೆ ಅತಿ ಅಪರೂಪದ ಹುಲಿ ಕುಟುಂಬವೇ ಸರ್ವನಾಶ ಆಗ್ಬಿಟ್ಟಿದೆ. ಮಲೆ ಮಹದೇಶ್ವರ ಕಾಡು ಹುಲಿ ಸಂತತಿ ಹೆಚ್ಚಳಕ್ಕೆ ಬೇಕಾದ ಎಲ್ಲಾ ಅಗತ್ಯ ವಾತಾವರಣವನ್ನ ಹೊಂದಿದೆ. ಇಲ್ಲಿ ತಾಯಿ ಹಾಗೆ ನಾಲ್ಕು ಇಲ್ಲಿ ತಾಯಿ ಹಾಗೆ ನಾಲ್ಕು ಹುಲಿ ಮರಿಗಳು ಸತ್ತಿರೋದು ಇಡೀ ವನ್ಯಜೀವಿ ಸಂರಕ್ಷಣಾ ಯೋಜನೆಗೆ ದೊಡ್ಡ ಹೊಡೆತ ಅಂತ ಹೇಳ್ಬೋದು. ದೇಶದಲ್ಲೇ ಕಳೆದ ಹದಿಮೂರು ವರ್ಷಗಳಲ್ಲಿ ಸಾವಿರದ ಐನೂರ ಹತ್ತೊಂಬತ್ತು ಹುಲಿಗಳ ಸಾವಾಗಿದೆ. ಇದು ನಿಜಕ್ಕೂ ಆತಂಕ ತರುವಂತದ್ದು. ಹೀಗಾಗಿ ಪರಿಸರ ವ್ಯವಸ್ಥೆಯನ್ನ ಕಾಪಾಡೋ ನಿಟ್ಟಿನಲ್ಲಿ ಹುಲಿಗಳ ಸಂರಕ್ಷಣೆ ತುಂಬಾನೇ ಇಂಪಾರ್ಟೆಂಟ್. ಭಾರತ ಜಗತ್ತಿನಲ್ಲೇ ಅತಿ ಹೆಚ್ಚು ಹುಲಿಗಳನ್ನ ಹೊಂದಿರೋ ದೇಶ. ಮೂರ್ ಸಾವಿರದ ಆರ್ನೂರ ಎಂಬತ್ತೆರಡು ಹುಲಿಗಳು ಈ ದೇಶದಲ್ಲಿದೆ. ಹುಲಿಗಳ ಸಂಖ್ಯೆಯಲ್ಲಿ ಕರ್ನಾಟಕ ರಾಜ್ಯ ಮೂರನೇ ಸ್ಥಾನದಲ್ಲಿದೆ. ರಾಜ್ಯದಲ್ಲಿ ಐದು ಹುಲಿ ಸಂರಕ್ಷಿತ ಪ್ರದೇಶಗಳಿವೆ. ಹಾಗೇನೆ ಒಟ್ಟು ಐನೂರ ಅರವತ್ಮೂರು ಹುಲಿಗಳು ಕರ್ನಾಟಕದಲ್ಲಿದೆ. ಹೀಗಿರುವಾಗ ಎಂಎಂ ಹಿಲ್ಸ್ ನಲ್ಲಿ ನಡೆದಂತಹ ಈ ಘಟನೆ ಆತಂಕ ಜಾಸ್ತಿ ಮಾಡುತ್ತೆ. ಕರ್ನಾಟಕದ ಪಾಲಿಗೆ ಇದು ದೊಡ್ಡ ನಷ್ಟ ಕೂಡ ಹೌದು. ಹಾಗೆ ಮತ್ತೊಂದು ಆತಂಕ ತರೋ ಸಂಗತಿ ಏನಂತಂದ್ರೆ, ಏಷ್ಯಾ ಖಂಡದಲ್ಲಿ ಹರಡಿಕೊಂಡಿದ್ದ ಹುಲಿಗಳ ಆವಾಸ ಸ್ಥಾನದ ವಿಸ್ತೀರ್ಣ ಈಗ ಶೇಕಡ ಐದಕ್ಕಿಂತ ಕಮ್ಮಿ ಆಗ್ತಾ ಇದೆ. ಭಾರತದಲ್ಲಿ ಎಲ್ಲೆಲ್ಲಿ ಹುಲಿಗಳು ಹೆಚ್ಚಾಗಿವೆ ಅಂತ ಹೇಳೋದಾದ್ರೆ, ಭಾರತದ ಅನೇಕ ಅಭಯಾರಣ್ಯಗಳು ಉಷ್ಣವಲಯದ ತೇವಭರಿತ ಅಥವಾ ಒಣ ಎಲೆ ಉದುರೋ ಕಾಡುಗಳಲ್ಲಿ ಮಾಂಸಾಹಾರಿ ಪ್ರಾಣಿಗಳು ಹಾಗೆ ಅದರ ಬಲಿ ಪ್ರಾಣಿಗಳು ಕೂಡ ಇರುತ್ತೆ. ಇಂತಹ ಸುರಕ್ಷಿತ ಅರಣ್ಯಗಳ ಪ್ರಮಾಣ ಭಾರತದ ಭೂಪ್ರದೇಶದಲ್ಲಿರೋದು ಶೇಕಡ ಮೂರರಷ್ಟು ಮಾತ್ರ.
ಹುಲಿಗಳ ಬದುಕು ಯಾವ ರೀತಿಯಾಗಿರುತ್ತೆ ಅಂತ ಹೇಳೋದಾದ್ರೆ, ವಯಸ್ಕ ಹೆಣ್ಣು ಹುಲಿಗಳೇ ಹುಲಿಗಳ ಸಮಾಜದ ಕೇಂದ್ರ ಬಿಂದು. ಪ್ರತಿಯೊಂದು ಹೆಣ್ಣು ಹುಲಿಗೆ ತನ್ನದೇ ಟೆರಿಟರಿ ಅನ್ನೋದಿರುತ್ತೆ. ಆದ್ರೆ ತನ್ನ ಜೊತೆಗೆ ಇನ್ನೂ ಪ್ರಾಯಕ್ಕೆ ಬಾರದ ಮರಿ ಹುಲಿಗಳನ್ನ ಅವುಗಳು ತಮ್ಮ ಟೆರಿಟರಿ ಒಳಗಡೆ ಉಳಿಸ್ಕೊಳ್ಳುತ್ತೆ. ಹುಟ್ಟಿದ ಎಳೆ ಹುಲಿಗಳು ಎರಡು ವರ್ಷ ಪ್ರಾಯ ಆಗ್ತಾ ಇದ್ದ ಹಾಗೆ ಪ್ರತ್ಯೇಕ ಟೆರಿಟರಿಯನ್ನ ಕ್ರಿಯೇಟ್ ಮಾಡ್ಕೊಳ್ಳೋದಕ್ಕೆ ಟ್ರೈ ಮಾಡುತ್ತೆ. ಹೆಣ್ಣು ಹುಲಿಗಳು ನಾಲ್ಕನೇ ವರ್ಷದ ಪ್ರಾಯದಿಂದಾನೇ ಸಂತಾನೋತ್ಪತ್ತಿಗೆ ಸಿದ್ಧವಾಗಿ ಸರಾಸರಿ ಪ್ರತಿ ವರ್ಷಕ್ಕೊಂದ್ಸಲ ಮೂರರಿಂದ ನಾಲ್ಕು ಮರಿಗಳನ್ನ ಹಾಕುತ್ತವೆ. ಹುಲಿಗಳಿಗೆ ವಾರಕ್ಕೊಂದು ಬಲಿ ಪ್ರಾಣಿ ಬೇಕು. ಹೌದು, ಹುಲಿ ಸರಾಸರಿ ವಾರಕ್ಕೊಂದ್ಸಲ ಒಂದು ಬಲಿ ಪ್ರಾಣಿಯನ್ನ ಕೊಲ್ಲುತ್ತೆ. ವರ್ಷಕ್ಕೆ ಐವತ್ತು ಪ್ರಾಣಿಗಳು ಒಂದು ಹುಲಿಗೆ ಬೇಕಾಗುತ್ತೆ. ತಾಯಿ ಹುಲಿಗೆ ಮರಿಗಳನ್ನ ಪೋಷಿಸಬೇಕಾಗಿರೋದ್ರಿಂದ ವರ್ಷಕ್ಕೆ ಎಪ್ಪತ್ತು ಪ್ರಾಣಿಗಳ ಅಗತ್ಯ ಇರುತ್ತೆ. ಹೀಗಾಗಿ ಕಾಡು ಪ್ರಾಣಿಗಳನ್ನ ಹಳ್ಳಿಗರು ಬೇಟೆಯಾಡ್ಬಿಟ್ರೆ ಆ ಪ್ರದೇಶದ ಹುಲಿಗಳು ಇಡೀ ವರ್ಷದ ಬೇಟೆಯಿಂದ ವಂಚಿತವಾಗ್ಬಿಡ್ತಾವೆ. ಪರಿಣಾಮ ಕಾಡಿನಿಂದ ಆಹಾರ ಹುಡ್ಕೊಂಡು ಬರೋ ಪರಿಸ್ಥಿತಿ ಕ್ರಿಯೇಟ್ ಆಗತ್ತೆ. ತನ್ನ ಉಳಿವಿಗಾಗಿ ಹುಲಿಗಳು ಸಾಕು ಜಾನುವಾರುಗಳನ್ನ ಬೇಟೆಯಾಡೋ ಅನಿವಾರ್ಯತೆ ಎದುರಾಗುತ್ತೆ. ಹುಲಿಗಳಿಗೆ ಸಮರ್ಪಕವಾದಂತಹ ಆಹಾರ ಒದಗಿಸಬೇಕು ಅಂತಂದ್ರೆ ಅವರ ಆವಾಸ ಪ್ರದೇಶದಲ್ಲಿ ಐನೂರಕ್ಕೂ ಹೆಚ್ಚು ಪ್ರಾಣಿಗಳು ನೆಲೆಸಿರೋದು ಅಷ್ಟೇ ಅಗತ್ಯ. ಕಾಡಿನಲ್ಲಿ ಸಸ್ಯಾಹಾರಿ ಹಾಗೇನೆ ಮಾಂಸಾಹಾರಿ ಪ್ರಾಣಿಗಳ ಸಂಖ್ಯೆ ಸಮತೋಲನ ನಿರಂತರ ಸಾಗೋ ಒಂದು ಅಮೋಘ ವಿದ್ಯಮಾನ ಅಂತ ಹೇಳ್ಬೋದು. ಅರಣ್ಯದಲ್ಲಿ ಹುಲ್ಲು ಮೇಯೋ ಜೀವಿಗಳೇ ಜಾಸ್ತಿ ಆಗ್ಬಿಟ್ರೆ ತೇವ ಹಿಡಿದಿಟ್ಕೊಳ್ಳುವಂತಹ ಮರಗಿಡಗಳು ನಾಪತ್ತೆ ಆಗ್ಬಿಡುತ್ತವೆ. ಹೇಳಿ ಕೇಳಿ ಅರಣ್ಯಗಳು ಜಲಾನಯನ ಪ್ರದೇಶಗಳು. ಹಸಿರು ಸಮೃದ್ಧಿಗೆ ಹುಲಿಯ ಕೊಡುಗೆ ತುಂಬಾನೇ ಅಮೂಲ್ಯ. ಪರಿಸರ ವ್ಯವಸ್ಥೆಯ ಆರೋಗ್ಯ ಹಾಗೆ ವೈವಿಧ್ಯ ಕಾಪಾಡೋದ್ರಲ್ಲಿ ಸಿಂಹ ಚಿರತೆಗಿಂತ ಹುಲಿಯ ಪಾತ್ರ ಒಂದು ಪಾಲು ಹೆಚ್ಚು ಅಂತಾನೆ ಹೇಳ್ಬೋದು. ಕಾಡಿನಲ್ಲಿ ಹುಲಿಗಳಿದ್ರೆ ಅಲ್ಲಿ ಮಾತ್ರ ಅಲ್ಲ, ನಾಡಿನಲ್ಲೂ ಕೂಡ ಒಂದೊಳ್ಳೆ ಪರಿಸರ ಇರುತ್ತೆ. ಹುಲಿಗಳಿದ್ರೆ ಮಣ್ಣು ಮಳೆ ನೀರಿನ ಪಾಲನೆಯಾಗಿ ನದಿಗಳು ಕೂಡ ಜೀವಂತವಾಗಿರುತ್ತೆ. ಹುಲಿಗಳ ಸಂಖ್ಯೆ ಕಮ್ಮಿ ಆಗ್ಬಿಟ್ರೆ ಬರ, ಬಡತನ, ಕ್ಷಾಮ ಕಟ್ಟಿಟ್ಟ ಬುತ್ತಿ. ಈ ಸಂದರ್ಭದಲ್ಲಿ ಒಬ್ರು ಸೋಷಿಯಲ್ ಮೀಡಿಯಾದಲ್ಲಿ ಒಂದು ಪೋಸ್ಟ್ ಹಾಕಿದ್ರು. ಅದರಲ್ಲಿ ಏನಿದೆ ಹುಲಿಗಳ ಬಗ್ಗೆ ತುಂಬಾನೇ ಇಂಟ್ರೆಸ್ಟಿಂಗ್ ಆಗಿದೆ. ಅದನ್ನ ನಿಮ್ ಜೊತೆ ಶೇರ್ ಮಾಡ್ಕೊಳ್ಳೋದಕ್ಕೆ ಇಷ್ಟಪಡ್ತೀನಿ. ಸೀನಿಯರ್ ಜರ್ನಲಿಸ್ಟ್ ಅವರು ವನ್ಯಜೀವಿಗಳ ಸಂರಕ್ಷಣೆ ಬಗ್ಗೆ, ಅರಣ್ಯಗಳ ಸಂರಕ್ಷಣೆ ಬಗ್ಗೆ ಒಂದಷ್ಟು ಅಧ್ಯಯನ ಮಾಡ್ಕೊಂಡಿದ್ದಾರೆ. ಸೊ ಅವರ ಅನುಭವದ ಪ್ರಕಾರವಾಗಿ ಒಂದಷ್ಟು ಅಂಶಗಳನ್ನ ಉಲ್ಲೇಖ ಮಾಡಿದ್ದಾರೆ ಫೇಸ್ಬುಕ್ ಪೋಸ್ಟ್ ನಲ್ಲಿ, ವಿನೋದ್ ಕುಮಾರ್ ಬಿ ನಾಯಕ್ ಅಂತ. ಸೊ ಅವರು ಪೋಸ್ಟ್ ನಲ್ಲಿ ಈ ಹುಲಿಗಳ ವಿಚಾರವಾಗಿ, ಹುಲಿಗಳು ಯಾಕೆ ಪ್ರಕೃತಿಗೆ ಬೇಕು ಅನ್ನೋ ನಿಟ್ಟಿನಲ್ಲಿ ಒಂದಷ್ಟು ಬರಹವನ್ನ ಬರೆದಿದ್ದಾರೆ. ಅದನ್ನ ನಿಮ್ ಜೊತೆ ಶೇರ್ ಮಾಡ್ಕೊಳ್ತೀನಿ. ಹುಲಿಗಳು ನಮ್ಗೆ ಯಾಕೆ ಮುಖ್ಯ ಅಂತ ಬರ್ಕೊಂಡಿರೋದವರು, ನಮ್ಮ ಮನೆಯಲ್ಲಿ ನಲ್ಲಿ ತಿರುಗಿಸಿದ ತಕ್ಷಣ ನೀರ್ ಬರುತ್ತೆ. ನಮ್ಮ ನಲ್ಲಿಯಲ್ಲಿ ನೀರ್ ಬರ್ಬೇಕು ಅಂತಂದ್ರೆ ದೂರದ ಕಾಡಿನಲ್ಲಿ ಹುಲಿ ಇರ್ಬೇಕು. ಅಂದ್ರೆ ನಮ್ಮ ಅಳಿವು ಹಾಗೆ ಉಳಿವು ಹುಲಿಯ ಅಸ್ತಿತ್ವದ ಜೊತೆಗೆ ನೇರ ಸಂಬಂಧ ಹೊಂದಿದೆ. ನಮ್ಮ ಪರಿಸರ ವ್ಯವಸ್ಥೆಯಲ್ಲಿ ಹುಲಿ ಅಗ್ರ ಪರಭಕ್ಷಕ ಪ್ರಾಣಿ. ಅಂದ್ರೆ ಆಹಾರ ಸರಪಳಿಯಲ್ಲಿ ಹುಲಿಗೆ ಯಾವುದೇ ನೈಸರ್ಗಿಕ ಶತ್ರುಗಳಿಲ್ಲ.
ಅಗ್ರ ಪರಭಕ್ಷಕ ಪ್ರಾಣಿಯಾಗಿರೋದ್ರಿಂದ ಹುಲಿ ತಾನು ವಾಸ ಮಾಡೋ ಕಾಡಿನ ಉಳಿದೆಲ್ಲ ಜೀವಿಗಳ ಸಂಖ್ಯೆಯನ್ನ ನಿಯಂತ್ರಿಸುತ್ತೆ. ವಿಶೇಷವಾಗಿ ಜಿಂಕೆ, ಕಡವೆ ಮತ್ತು ಕಾಡೆಮ್ಮೆ, ಕೆಲವೊಮ್ಮೆ ಆನೆ ಮರಿಗಳನ್ನು ಕೂಡ ಬೇಟೆಯಾಡುವ ಮೂಲಕ ಅವುಗಳ ಸಂಖ್ಯೆ ಹೆಚ್ಚಾಗದ ಹಾಗೆ ಆ ಮೂಲಕ ಕಾಡಿನ ಸಸ್ಯ ಸಂಪತ್ತು ನಾಶವಾಗದ ರೀತಿ ತಡೆಯುತ್ತೆ. ಒಂದೊಮ್ಮೆ ಸಸ್ಯಾಹಾರಿ ಪ್ರಾಣಿಗಳ ಸಂಖ್ಯೆ ಹೆಚ್ಚಾಗ್ಬಿಟ್ರೆ ಹುಲ್ಲು ಮತ್ತು ಇತರೆ ಸಣ್ಣ ಪುಟ್ಟ ಗಿಡಗಳನ್ನ ನಾವು ಸಿಕ್ಕಾಪಟ್ಟೆ ತಿಂದು ಹಾಕಿ ಮಳೆ ಬಂದಾಗ ಮಣ್ಣಿನ ಸವಕಳಿ ಹೆಚ್ಚಾಗ್ಬಿಡತ್ತೆ, ಕಾಡು ನಾಶವಾಗ್ತಾ ಹೋಗುತ್ತೆ, ಮಳೆಯನ್ನ ಹಿಡಿದಿಡೋ ಸಾಮರ್ಥ್ಯ ಕಳೆದುಕೊಂಡ್ಬಿಡುತ್ತೆ. ಹಾಗಾಗಿ ಸಸ್ಯಾಹಾರಿ ಪ್ರಾಣಿಗಳನ್ನ ಮತ್ತು ಸಸ್ಯ ಸಂಕುಲವನ್ನ ಸಮತೋಲನದಲ್ಲಿ ಇಡೋದಕ್ಕೆ ಹುಲಿ ಪ್ರಮುಖ ಪಾತ್ರ ವಹಿಸುತ್ತೆ. ಒಂದು ಕಾಡಿನಲ್ಲಿ ಹುಲಿ ಇದೆ ಅಂತಂದ್ರೆ ಆ ಕಾಡು ಪರಿಪೂರ್ಣ ಆರೋಗ್ಯದಿಂದ ಇದೆ ಅನ್ನೋ ಅರ್ಥ. ಕಾಡು ಚೆನ್ನಾಗಿದೆ ಅಂದ್ರೆ ಅಲ್ಲಿನ ಜೀವ ಪರಿಸರ ವ್ಯವಸ್ಥೆ ಸಮತೋಲಿತವಾಗಿದೆ ಅನ್ನೋದು ಕೂಡ ಗ್ಯಾರಂಟಿ. ಸರ್ವ ರೀತಿಯಲ್ಲೂ ಸಮೃದ್ಧವಾಗಿರೋ ಕಾಡು ಉತ್ತಮವಾದ ಮಳೆ ಬೀಳೋದಕ್ಕೆ ಕಾರಣವಾಗಿರೋದ್ರ ಜೊತೆಗೆ ಅಲ್ಲಿನ ಹಕ್ಕಿಗಳು, ಜೇನು ನೊಣಗಳು, ಬೇರೆ ಬೇರೆ ಜೀವಿಗಳು ಅತ್ಯಂತ ಸಮರ್ಪಕವಾಗಿ ಬೀಜ ಪ್ರಸರಣ ಮಾಡ್ತಾ ಇವೆ ಅಂತ ಅರ್ಥ. ಈ ಇಡೀ ವ್ಯವಸ್ಥೆ ನಮಗೆ ಬೇಕಾದ ನೀರು, ಗಾಳಿ ಜೊತೆಗೆ ನಾವು ಉತ್ಪಾದನೆ ಮಾಡೋ ಮಾಲಿನ್ಯವನ್ನ ಹೀರ್ಕೊಂಡು ನಮಗೆ ಸದೃಢ ಜೀವಜಾಲ ವ್ಯವಸ್ಥೆಯನ್ನ ನಿರ್ಮಿಸಿಕೊಡುತ್ತೆ. ನಮ್ಮ ದೇಶದಲ್ಲಿ ಹರಿಯೋ ಶೇಕಡ ತೊಂಬತ್ತೊಂಬತ್ತರಷ್ಟು ನದಿಗಳ ಮೂಲ ಹುಲಿ ಕಾಡಿನಲ್ಲೇ ಇರೋದು ಅಂದ್ರೆ ಹುಲಿ ಸಂರಕ್ಷಣೆ, ಅವುಗಳ ಸಂತತಿ ಹೆಚ್ಚಳ ಎಷ್ಟು ಮುಖ್ಯ ಅನ್ನೋದು ನಮಗೆ ಅರಿವಾಗುತ್ತೆ. ಕಾವೇರಿ, ಕಬಿನಿ, ಶರಾವತಿ, ಕಾಳಿ, ಕೃಷ್ಣ, ತುಂಗಭದ್ರಾ ಹೀಗೆ ಎಲ್ಲಾ ನದಿಗಳ ಮೂಲ ಎಲ್ಲಿದೆಯೋ ಅದು ಖಂಡಿತವಾಗಿಯೂ ಹುಲಿಯ ಆವಾಸ ಸ್ಥಾನ ಆಗಿರ್ಲೇಬೇಕು. ಬೇಕಾದ್ರೆ ಒಮ್ಮೆ ಪರಿಶೀಲಿಸಿ ನೋಡಿ. ಮಲೆ ಮಹದೇಶ್ವರ ವನ್ಯಜೀವಿ ಧಾಮ ರಚನೆ ಮಾಡಿದ್ದು ಕೂಡ ಇಂಥದ್ದೇ ಒಂದು ಉತ್ತಮ ಯೋಚನೆ ಹಾಗೆ ವೈಜ್ಞಾನಿಕ ತಳಹದಿಯ ಆಧಾರದ ಮೇಲೆ. ಪೂರ್ಣವಾಗಿ ಹಾಳಾಗಿದ್ದ ಈ ಕಾಡನ್ನ ರಕ್ಷಣೆ ಮಾಡ್ತಾ ಬಂದಿದ್ರಿಂದ ಇಲ್ಲಿ ಜಿಂಕೆ, ಕಡವೆ ಮತ್ತು ಕಾಟೆಯಂತಹ ಬಲಿಪ್ರಾಣಿಗಳ ಸಂಖ್ಯೆ ಮೆಲ್ಲಗೆ ಹೆಚ್ಚಾಗ್ತಿದೆ. ತನ್ನ ಆಹಾರ ಇಲ್ಲಿ ಸಿಗುತ್ತೆ ಅನ್ನೋ ಖಾತ್ರಿ ಆದ ಮೇಲೇನೆ ಈ ಕಾಡಿಗೆ ಹುಲಿರಾಯನ ಪ್ರವೇಶವೂ ಆಗಿದೆ. ಹುಲಿ ಕ್ರಮೇಣ ತನ್ನ ಸಂತತಿ ಹೆಚ್ಚಿಸ್ಕೊಳ್ತಾ ಸಸ್ಯಾಹಾರಿ ಪ್ರಾಣಿಗಳು ಮತ್ತು ಸಸ್ಯ ಸಂಕುಲವನ್ನ ಪೋಷಣೆ ಮಾಡ್ತಾ ಕಾಡನ್ನ ಸಮೃದ್ಧಿ ಮಾಡಿ ಚೆನ್ನಾಗಿ ಮಳೆ ಮೋಡಗಳನ್ನ ಆಕರ್ಷಣೆ ಮಾಡುತ್ತೆ. ಹದವಾದ ಮಳೆಯನ್ನ ಹಿಡಿದಿಡೋ ಸಾಮರ್ಥ್ಯ ಹೊಂದಿರುವಂತಹ ಕಾಡು ನಮಗೆ ನೀರನ್ನ ಕೊಡುತ್ತೆ. ಕುಡಿಯೋದಕ್ಕೆ, ಕೃಷಿಗೆ, ನಮ್ಮ ಉದ್ಯಮಗಳಿಗೂ ಹುಲಿ ಪ್ರತ್ಯಕ್ಷವಾಗಿ ಮತ್ತು ಪರೋಕ್ಷವಾಗಿ ಸಹಾಯ ಮಾಡ್ತಾ ಹೋಗುತ್ತೆ. ಮಲೆ ಮಹದೇಶ್ವರ ಕಾಡಿನಲ್ಲಿ ಐದು ಹುಲಿಗಳನ್ನ ವಿಷ ಹಾಕಿ ಕೊಲ್ಲೋ ಮೂಲಕ ನಾವು ನಮ್ಮ ಜೀವಜಲವನ್ನ, ನಮ್ಮ ಆಹಾರ ಭದ್ರತೆಯನ್ನ ಮತ್ತು ಇಡೀ ಜೀವ ಪರಿಸರ ವ್ಯವಸ್ಥೆಯನ್ನ ಒಂದೇ ಏಟಿಗೆ ನಾಶ ಮಾಡೋ ದುಸ್ಸಾಹಸವನ್ನ ಮಾಡಿದೀವಿ. ಐದು ಹುಲಿಗಳ ಸಾವು ಪ್ರಕೃತಿಗೆ ಶಕ್ತಿ ತುಂಬೋ ಪ್ರಕ್ರಿಯೆಯನ್ನ ಹತ್ತು ವರ್ಷಗಳಷ್ಟು ಹಿಂದಕ್ಕೆ ಹಾಕಿದಂತಾಗಿದೆ. ನಿಜಕ್ಕೂ ಇವ್ರು ಹೇಳಿರೋ ವಿಚಾರ ಎಷ್ಟು ಸತ್ಯ ಅಂತ ಅನ್ಸುತ್ತೆ ಅಲ್ವಾ? ಹಾಗೇನೆ ನಮ್ಮ ಉಳಿವಿಗಾದ್ರೂ ನಾವು ಹುಲಿಗಳನ್ನ ಕಾಡಿನಲ್ಲಿ ಉಳಿಸ್ಬೇಕು. ಕಾಡು ಅಂದ್ರೆ ಅದು ಕೇವಲ ಹುಲಿ ಅಥವಾ ಇತರೆ ಕಾಡು ಪ್ರಾಣಿಗಳ ಆವಾಸ ಸ್ಥಾನ ಮಾತ್ರ ಅಲ್ಲ. ಕಾಡು ನಮ್ಮ ಮುಂದಿನ ಜೀವನವನ್ನ ರೂಪಿಸೋ, ನಮ್ಮನ್ನ ಪೋಷಿಸುವ ತಾಯಿ ಕೂಡ ಹೌದು.
ಒಂದು ನಿದರ್ಶನ ಇಲ್ಲಿ ನೆನಪಾಗುತ್ತೆ, ಅದು ಪಾಠ ಕೂಡ ಆಗ್ಬೇಕು ಪ್ರತಿಯೊಬ್ಬರಿಗೂ. ಮಾರಿಷಸ್ ದ್ವೀಪದ ಅರಣ್ಯ ಪ್ರದೇಶಗಳಲ್ಲಿ ಸಾವಿರದ ಎಂಟುನೂರ ಅರವತ್ತೊಂದರ ತನಕ ಡೋಡೋ ಹಕ್ಕಿಗಳು ವಿರಾಜಮಾನವಾಗಿದ್ವು. ಅದರ ಮಾಂಸ, ಮೊಟ್ಟೆ ರುಚಿಕರವಾಗಿದ್ದೇ ಬಂತು. ಜನ ಎಗ್ಗಿಲ್ಲದೆ ಅವುಗಳನ್ನ ಬೇಟೆಯಾಡ್ಬಿಟ್ರು. ಡೋಡೋ ನಿರ್ವಂಶವಾಗ್ತಾ ಹೋಯ್ತು. ಅಕೇಶಿಯಾ ಅನ್ನೋ ಗೋಂದು ಸ್ರವಿಸೋ ವಾಣಿಜ್ಯ ಪ್ರಾಮುಖ್ಯದ ಮರ ಪುನರ್ಭವಿಸೋದು ಕೂಡ ಸ್ಟಾಪ್ ಆಯ್ತು. ಸಸ್ಯನೋ ಪ್ರಾಣಿನೋ ಒಂದು ಪ್ರಭೇದದ ಅಳಿವು ಇನ್ನೊಂದನ್ನ ವಿನಾಶಗೊಳಿಸಬಹುದು ಅನ್ನೋದಕ್ಕೆ ಇದೊಂದು ಸಾಕ್ಷಿ, ಜೊತೆಗೆ ಇತಿಹಾಸ ಕೂಡ ಹೌದು. ಎರಡ್ ಸಾವಿರದ ಹತ್ತರಲ್ಲಿ ರಷ್ಯಾದ ಸೈಂಟ್ ಪೀಟರ್ಸ್ಬರ್ಗ್ನಲ್ಲಿ ಹುಲಿ ಸಂತತಿ ವೃದ್ಧಿಯ ಬಗ್ಗೆ ಅಧಿಕೃತ ಸಮ್ಮೇಳನ ನಡೀತು. ಭಾರತ ಸೇರಿದ ಹಾಗೆ ಹದಿಮೂರು ದೇಶಗಳ ಪ್ರತಿನಿಧಿಗಳು ಕೂಡ ಭಾಗಿಯಾಗಿದ್ರು. ಅಲ್ಲಿ ನಿರ್ಣಯ ಮಾಡಿದ ಹಾಗೆ ಪ್ರತಿ ವರ್ಷ ಜುಲೈ ಇಪ್ಪತ್ತೊಂಬತ್ತಕ್ಕೆ ಅಂತಾರಾಷ್ಟ್ರೀಯ ಹುಲಿ ದಿನ ಆಚರಣೆಯನ್ನ ಆಚರಿಸಬೇಕು ಅಂತ ಶುರು ಮಾಡಿದ್ರು. ಈ ಬಾರಿಯ ಧ್ಯೇಯ ವಾಕ್ಯ ಆಗಿದ್ದು ಹುಲಿಗಳ ಉಳಿವು ನಮ್ಮ ಕೈಲಿದೆ ಅನ್ನೋದು. ಆದ್ರೆ ಏನಾಯ್ತು ನೋಡಿ. ಮಹತ್ವದ ವಿಚಾರ ಅಂತಂದ್ರೆ ಹುಲಿ ಭಾರತದ ರಾಷ್ಟ್ರೀಯ ಪ್ರಾಣಿ. ನಮ್ಮ ರಿಸರ್ವ್ ಬ್ಯಾಂಕ್ನ ಲಾಂಛನದಲ್ಲಿ ತಾಳೆ ಮರ, ಹುಲಿ ಇರೋದು ಅರ್ಥಪೂರ್ಣ. ಕಾಡನ್ನ ಮಿತಿ ಮೀರಿ ಕಾಂಕ್ರೀಟ್ ನನ್ನಾಗಿ ಮಾಡ್ಬಿಟ್ರೆ ಕೊಟ್ಟಿಗೆಯಲ್ಲಿ ಹುಲಿ ಇರುತ್ತೆ, ಚಿರತೆ ಪ್ರತ್ಯಕ್ಷವಾಗ್ಬಿಡುತ್ತೆ. ಇದು ಕಾಮನ್. ಮನುಷ್ಯ ಜೀವದಷ್ಟೇ ಕಾಡು ಪ್ರಾಣಿಗಳ ಜೀವ ಕೂಡ ಬಹಳ ಮುಖ್ಯ. ಆದ್ರೆ ಕರ್ನಾಟಕದ ಕೆಲವು ಜಿಲ್ಲೆಗಳಲ್ಲಿ ವನ್ಯಜೀವಿ ಹಾಗೆ ಮಾನವರ ನಡುವಿನ ಸಂಘರ್ಷಕ್ಕೆ ಕೊನೆಯೇ ಇಲ್ಲದ ರೀತಿಯಲ್ಲಿ ಆಗ್ಬಿಡ್ತಾ ಇದೆ. ಇದರಿಂದ ಮನುಷ್ಯ ಜೀವ ಮತ್ತು ಕಾಡು ಪ್ರಾಣಿಗಳ ಜೀವ ಕೂಡ ಬಲಿಯಾಗ್ತಾ ಇದೆ. ಅರಣ್ಯ ಇಲಾಖೆ ನೀಡೋ ಅಂಕಿಅಂಶಗಳ ಪ್ರಕಾರ ರಾಜ್ಯದಲ್ಲಿ ಕಳೆದ ಎರಡ್ ಸಾವಿರದ ಇಪ್ಪತ್ತ್ ಮೂರು ಇಪ್ಪತ್ನಾಲ್ಕರಲ್ಲಿ ವನ್ಯಜೀವಿ ಮಾನವ ಸಂಘರ್ಷದಲ್ಲಿ ಅರವತ್ತೈದು ಮಂದಿ ಸಾವನ್ನಪ್ಪಿದ್ರೆ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರಲ್ಲಿ ನಲವತ್ತೆರಡು ಮಂದಿ ಸಾವನ್ನಪ್ಪಿದ್ದಾರೆ. ಅದೇ ರೀತಿಯಲ್ಲಿ ಎರಡ್ ಸಾವಿರದ ಇಪ್ಪತ್ತೊಂದರಿಂದ ಇಲ್ಲಿ ತನಕ ಒಟ್ಟು ನಲವತ್ಮೂರು ಕಾಡಾನೆ ಹಾಗೆ ಹದಿನಾಲ್ಕು ಹುಲಿಗಳನ್ನ ಸೆರೆ ಹಿಡಿಯಲಾಗಿದೆ. ಅರಣ್ಯ ಇಲಾಖೆಯಲ್ಲಿ ಅಧಿಕಾರಿಗಳು ಗುತ್ತಿಗೆದಾರರಾಗ್ಬಿಟ್ಟಿದ್ದಾರೆ. ಕಾಡು ಕಾಯೋ ಕೆಲಸ ಬಿಟ್ಟು ಉಳಿದೆಲ್ಲವನ್ನೂ ಮಾಡ್ತಾ ಇದ್ದಾರೆ. ಭ್ರಷ್ಟರು ಅತಿ ಸೂಕ್ಷ್ಮ ಪ್ರದೇಶಗಳಲ್ಲಿ ವರ್ಗ ಮಾಡಿಸ್ಕೊಂಡು ಹೋಗಿ ಕಾಡನ್ನ ಹಾಳು ಮಾಡ್ತಾ ಇದ್ದಾರೆ. ಸರ್ಕಾರ ಅರಣ್ಯ ಇಲಾಖೆಯಲ್ಲಿ ಬಿಗಿ ಆಡಳಿತ ತರದೇ ಇದ್ರೆ ಇಡೀ ಅರಣ್ಯವನ್ನೇ ಭ್ರಷ್ಟರು ನುಂಗಿ ನೀರ್ ಕುಡಿಯೋ ಅಪಾಯ ಕೂಡ ಇದೆ. ಹುಲಿಗಳ ಸಾವಿನ ಹಿನ್ನೆಲೆಯಲ್ಲಿ ಅರಣ್ಯ ಇಲಾಖೆ ಪಾತ್ರ ಕೂಡ ಇಲ್ಲಿದೆ. ಅರಣ್ಯದ ಸಂರಕ್ಷಣೆಯಲ್ಲಿ ಹೊರಗುತ್ತಿಗೆ ವಾಚರ್ಗಳ ಪಾತ್ರ ಕೂಡ ಇಂಪಾರ್ಟೆಂಟ್. ಮಲೆ ಮಹದೇಶ್ವರ ವನ್ಯಜೀವಿ ವಿಭಾಗದಲ್ಲಿ ಕೆಲಸ ಮಾಡುವಂತ ಅರವತ್ತೈದಕ್ಕೂ ಹೆಚ್ಚು ಹೊರಗುತ್ತಿಗೆ ವಾಚರ್ಗಳಿಗೆ ಐದು ತಿಂಗಳಿನಿಂದ ಸಂಬಳ ಕೊಟ್ಟಿಲ್ಲ. ವೇತನ ಬಿಡುಗಡೆಗೆ ಸಂಬಂಧಪಟ್ಟ ಹಾಗೆ ವಾಚರ್ಗಳು ಕೊಳ್ಳೇಗಾಲದ ಡಿಸಿಎಫ್ ಕಚೇರಿ ಮುಂದೆ ಪ್ರತಿಭಟನೆ ಮಾಡ್ತಾನೆ ಇದ್ದಾರೆ. ಇಂತಹ ಸಂದರ್ಭದಲ್ಲೇ ದುಷ್ಕರ್ಮಿಗಳು ಕಾಡಿನ ಒಳಗಡೆ ಯಾರು ಇಲ್ಲದೆ ಇರೋ ಟೈಮ್ ನೋಡಿ ಹುಲಿಗಳ ಆಹಾರಕ್ಕೆ ಕೀಟನಾಶಕ ಸೇರಿಸ್ಬಿಟ್ಟಿದ್ದಾರೆ. ಪರಿಣಾಮ ಐದು ಹುಲಿಗಳು ಸಾವನ್ನಪ್ಪಿರೋದು. ಸಕಾಲಕ್ಕೆ ಸಂಬಳ ದೊರಕದೆ ಹೋದ್ರೆ ವಾಚರ್ಗಳು ತಮ್ಮ ಕೆಲಸದಲ್ಲಿ ಉತ್ಸಾಹವನ್ನ ಉಳಿಸ್ಕೊಳ್ಳೋದಾದ್ರೂ ಹೇಗೆ? ಮಲೆ ಮಹದೇಶ್ವರ ವನ್ಯಜೀವಿ ವಿಭಾಗವನ್ನ ಹುಲಿ ಸಂರಕ್ಷಿತ ವಲಯ ಅಂತ ಘೋಷಿಸದೇ ಇರೋದು ಕೂಡ ಹುಲಿಗಳ ಸಂರಕ್ಷಣೆಗೆ ತೊಡಕಾಗಿ ಪರಿಣಮಿಸಿದೆ. ರಾಷ್ಟ್ರೀಯ ಹುಲಿ ಸಂರಕ್ಷಣಾ ಪ್ರಾಧಿಕಾರ ಹಸಿರು ನಿಶಾನೆ ತೋರಿಸಿ ವರ್ಷಗಳಾಗಿದ್ರೂ ಕೂಡ ಮಲೆ ಮಹದೇಶ್ವರ ವನ್ಯಜೀವಿ ವಿಭಾಗವನ್ನ ಹುಲಿ ಸಂರಕ್ಷಿತ ವಲಯ ಅಂತ ಘೋಷಣೆ ಮಾಡೋದಕ್ಕೆ ಸರ್ಕಾರಗಳೇ ಮುಂದಾಗ್ತಾ ಇಲ್ಲ.
ಕಾಡು ಹಾಗೂ ವನ್ಯಜೀವಿ ಸಂರಕ್ಷಣೆಗೆ ಸಂಬಂಧಪಟ್ಟ ಹಾಗೆ ವಿವಿಧ ಲಾಬಿಗಳಿಗೆ ಮಣಿಯುವ ಸರ್ಕಾರ ವಿಳಂಬ ತಂತ್ರವನ್ನ ಅನುಭವಿಸ್ತಾ ಇರೋದು ಕೂಡ ಸಾಮಾನ್ಯವಾಗ್ಬಿಟ್ಟಿದೆ. ವನ್ಯಜೀವಿಗಳ ಅಸಹಜ ಸಾವು ತಾರ್ಕಿಕ ಅಂತ್ಯ ಮುಟ್ಟೋದು ಅಪರೂಪ. ಸಣ್ಣ ಪುಟ್ಟ ಅಧಿಕಾರಿಗಳ ಮೇಲೆ ಕ್ರಮ ಜರುಗಿಸುವ ಮೂಲಕ ಹಿರಿಯ ಅಧಿಕಾರಿಗಳು ಪ್ರಕರಣವನ್ನ ಹಳ್ಳ ಹಿಡಿಸ್ತಾ ಇದ್ದಾರೆ. ಮಲೆ ಮಹದೇಶ್ವರ ವನ್ಯಜೀವಿ ವಲಯದಲ್ಲಿನ ಐದು ಹುಲಿಗಳ ಸಾವಿನ ಪ್ರಕರಣವಾದ್ರೂ ತಾರ್ಕಿಕ ಅಂತ್ಯ ಮುಟ್ಟಬೇಕು. ಅರಣ್ಯ ಹಾಗೆ ವನ್ಯಜೀವಿ ಸಂರಕ್ಷಣೆಗೆ ಸಂಬಂಧಪಟ್ಟ ಹಾಗೆ ಸರ್ಕಾರ ಯಾವುದೇ ರಾಜಿ ಮಾಡಿಕೊಳ್ಬಾರ್ದು. ಕಾಡು, ಕಾಡಿನ ಜೀವ ವೈವಿಧ್ಯದ ಮಹತ್ವದ ಬಗ್ಗೆ ಜನಸಾಮಾನ್ಯರಿಗೆ ಅರಿವು ಮೂಡಿಸೋ ಕೆಲಸ ಕೂಡ ವ್ಯಾಪಕವಾಗಿ ಆಗ್ಬೇಕಾಗಿದೆ. ಈ ನಿಟ್ಟಿನಲ್ಲಿ ಸರ್ಕಾರ ಪ್ರಾಮಾಣಿಕವಾಗಿ ಕೆಲಸ ಮಾಡಬೇಕಾಗಿದೆ. ಹುಲಿಗಳ ಸಂರಕ್ಷಣೆಗೆ ಇನ್ನಷ್ಟು ಅಗತ್ಯ ಕ್ರಮಗಳನ್ನ ತೆಗೆದುಕೊಳ್ಬೇಕಾಗಿದೆ.